ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಯನಮಲಪಾಡಿಯಿಂದ ಉಮ್ರಾ ಯಾತ್ರೆಗೆ ತೆರಳಿದವರಿಗೆ ವಿಶೇಷ ಪ್ರಾರ್ಥನೆ ಸನ್ಮಾನ. ಹರಿದು ಬಂದ ಬಂಧು ಮಿತ್ರರು. ಚಿಂತಾಮಣಿ ತಾಲೂಕಿನ ಯನಮಲಪಾಡಿಯಿಂದ ಮೆಕ್ಕಾ ಮದೀನಾಗೆ ಉಮ್ರಾ ಯಾತ್ರೆ ಕೈಗೊಂಡಿರುವ ಯನಮಲಪಾಡಿಯ ಎಂ ಎಸ್ ಬಾಬಾಜಾನ್ ಉರ್ಫ್ ದರ್ಬಾರ್ ಬಾಬು ಮತ್ತವರ ಧರ್ಮಪತ್ನಿ, ತಾಯಿ, ಸೋದರತ್ತೆಯವರು ಇಂದು ಭಾನುವಾರ ನಮ್ಮ ತಾಯ್ನಾಡು ಕರ್ನಾಟಕದಿಂದ ಗಡಿ ಗ್ರಾಮವಾದ ಯನಮಲಪಾಡಿಯಿಂದ ಯ- ಉಮ್ರಾ ಯಾತ್ರೆ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಶುಕ್ರವಾರ ವಿಶೇಷ ಪ್ರಾರ್ಥನೆಗೆ ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗ ಮಿತ್ರರು ಬಂದು ಶುಭ ಕೋರಿ ನಿಮ್ಮ ಯಾತ್ರೆ ಸುಖಕರವಾಗಿರಲಿ ಎಂದು ಹಾರೈಸಿದರು. ಆರ್ಥಿಕವಾಗಿ ಸುಖ ಸಂಪತ್ತಿನಿಂದ ಜೀವನ ಮಾಡುತ್ತಿರುವ ಮುಸ್ಲಿಮನು ಒಮ್ಮೆ ಹಜ್ ಮತ್ತು ಉಮ್ರಾ ಮಾಡಬೇಕೆಂಬ ನಿಯಮ ಇದೆ. ಹಜ್ ಮತ್ತು ಉಮ್ರಾ ಯಾತ್ರೆ ಕೈಗೊಂಡು ಅಲ್ಲಿಂದ ವಾಪಸ್ಸಾದ ನಂತರ ಜೀವನ ಶೈಲಿ ಬದಲಾಯಿಸಬೇಕಾಗುತ್ತದೆ. ತಾಯಿ ಹೊಟ್ಟೆಯಿಂದ ಬಂದ ಮಗು ಯಾವುದೇ ತಪ್ಪು ಮಾಡುವುದಿಲ್ಲವೋ ಅದೇ ರೀತಿಯಾಗಿ ಗತಿಸಿದ ದಿನಗಳು ಮರೆತು ಉಳಿದ ದಿನಗಳು ಭಕ್ತಿಯಿಂದ ಭಗವಂತನ ಸ್ಮರಣೆಯೊಂದಿಗೆ ಒಳಿತು ಮಾಡುವ ಕೆಲಸ ಮಾಡಬೇಕಾಗುತ್ತದೆ. ಯನಮಲಪಾಡಿ ಗ್ರಾಮದಲ್ಲಿ ದರ್ಬಾರ್ ಬಾಬು ಮನೆ ಅಂಗಳದಲ್ಲಿ ಬಂಧು ಬಳಗದವರು ಮಿತ್ರರು ಸೇರಿ ಶಾಲು ಹೊದಿಸಿ ಹೂವಿನ ಹಾರ ಹಾಕಿ ಶುಭ ಕೋರಿದರು. ಗ್ರಾಮದಲ್ಲಿ ಹಿಂದೂ ಮುಸಲ್ಮಾನರು ಭಾವೈಕ್ಯತೆಯಿಂದ ಸೌಹಾರ್ದವಾಗಿದ್ದು ಹಿಂದೂ ಸಹೋದರರು ಮತ್ತು ಬಂದು ಆಲಿಂಗನ ಮಾಡಿಕೊಂಡು ಶುಭ ಹಾರೈಸಿದರು. ನೂರಾನಿ ಮಸೀದಿ ಕಮಿಟಿ ಸದಸ್ಯರಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು. ಬಂದಿರುವ ಎಲ್ಲ ಬಂಧು ಬಳಗ ಮಿತ್ರರಿಗೆ ಯಾತ್ರಿಗಳು ಬಾಡೂಟ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ఇక్కడ చూడే. శాలువే శాలువే శాలువా అయిపోయినా.
మా రిష్టాదారికి అందరికీ దువా చేయండి. ఆడ పోయి
యాభై దగ్గర. రైట్.
ఈ నుంచి చేసాను, అందరికీ వచ్చేసారు.